ಅಲ್ಲ ಕಣೆ, ಆ ರೂಮ್ನಾಗ ಹಾಕ್ಯಂದು ಹುಡುಗರು ನೀನು ಹೊಡ್ತಾ ಹೊಡ್ದೇನಲ್ಲೇನೆ? ಆ ಪಾಪ ಹುಡುಗರು ಗೊಳೋ ಅಂತ ಅಳ್ತಿದ್ವು. ಬಾಗಿಲು ತೆಗಿ ಅಂದ್ರೆ ತೆಗಿಯಂಗಿಲ್ಲ. ಹಾಂ, ಬಾಯಿಗೆ ಬಂದಂಗೆ ಬೈತಿದ್ದೆ. ಅಂಥದ್ದೇನು ಮಾಡಿದ್ವಿ ಆ ಹುಡುಗರು?
ಅಯ್ಯೋ ಅತ್ತೆ, ನಿನಗೇನು ಗೊತ್ತಾಯ್ತು? ಸುಮ್ಮನಿರ. ಅಲ್ಲೇ ಸ್ಕೂಲ್ನಾಗ ನನ್ ಕರೆದು ಕ್ಯಾಕ್ ಕ್ಯಾಕರಿಸಿಕೊಳ್ತಿದಾರೆ ಗೊತ್ತೇ? ಯಾತು ಓದಲ್ಲ, ಬರೆಯಲ್ಲ, ಏನು ಮಾರ್ಕ್ಸ್ ನೆಟ್ಟ ತೆಗ್ದಿಲ್ಲ ಅಂತ ಅವ್ರ ಟೀಚರ್ ಬಾಯಿಗೆ ಬಂದಂಗೆ ಬೈದಿದಾರೆ ನನಗೆ.
ಯಾವಳ ಅವಳು ಟೀಚರ್ ಹಂಗಂದದ್ದು? ನಡಿಯ, ನಾನು ಬರ್ತೀನಿ, ಕೇಳೋಣ. ನನ್ನ ಮೊಮ್ಮಕ್ಕಳು ಯಾವಾಗ್ಲೂ ಬುಕ್ ಹಿಡ್ಕೊಂಡೇ ಕುಂತಿರ್ತವೆ. ನಾನೇ ನೋಡಿದ್ದೀನಿ ಎಷ್ಟೋ ಸರಿ. ಹಾಂ, ನಾನೇ ಹೇಳಿದ್ದೀನಿ, ಬಿಡ್ರಪ್ಪ, ಕಣ್ಗಿಣ್ ನೋವು ಬಂದವು ಅಕ್ಷರ ನೋಡಿ ನೋಡಿ, ಅವು ಎತ್ತಿಟ್ಟು ಸ್ವಲ್ಪ ತಾಡೋದು, ಊಟ ಮಾಡೋದು ಹಂಗೆ ಮಾಡ್ರಪ್ಪ ಅಂತ ಹೇಳಿದ್ದೀನಿ. ಪಾಪ ಅವು ಹೊಟ್ಟೆ ಕೂಳ್ ತಿನ್ಲಿಲ್ದಂಗೆ ಆ ನಾಡಿ ಬ್ಯಾಗ್ ಅನ್ನೋದು ಒಂದು ಕ್ವಿಂಟಲ್ ಇರ್ತತ್ತೆ, ಅಂಥದ್ನ ಹೊತ್ಕೊಂಡು ಓಡ್ ಹೋಗ್ತಿರ್ತವೆ. ಅಂಥ ಹುಡುಗರಿಗೆ ಇನ್ನ ಇವಳು ಬೇರೆ ಬೈಯಕ್ಕೆ ಹೋಗಿದ್ಲೇನ.
ನೀನು ಒಂದು ನಾಲ್ಕು ಅಕ್ಷರ ಕಲ್ತಿದ್ರೆ ಅದ್ರದ್ದು ಬೆಲೆ ಗೊತ್ತಾಗೋದು. ನಿನಗೆ ಯಾತದ ಗೊತ್ತಾಕತ್ತ ಅಂತ ಸುಮ್ಮನೆ ಮಾತಾಡ್ತಿದ್ಯಾ? ಸುಮ್ಮನಿರತ್ಲಾಗ. ನಿನ್ನ ಹತ್ರ ಏನು ವಾದ ಮಾಡಿದ್ರು ಏನು ಬರಲ್ಲ ಬಿಲ್ಲ ಯಾತದಿಲ್ಲ. ನನ್ನ ಗಂಟ್ಲೊಂದು ನೋವಾಗ್ಬೇಕು. ನಮ್ಮ ಮಕ್ಕಳು ನಾವು ಹೆಂಗನ ಬೆಳ್ಸ್ಯಂತಿ. ನೀನು ಸುಮ್ಮನೆ ಬಿಡವ, ನಿನ್ನ ಹತ್ರ ಜಗಳ ಮಾಡೋಕ್ಕಾಗಲ್ಲ ನನಗೆ.
ನೋಡೋಳು ಹೆಂಗೆ ಮಾತಾಡ್ತಾಳೆ. ಓ, ನಾನು ಆಗಿನ ಕಾಲದಾಗನೇ ಎರಡನೇ ಕ್ಲಾಸ್ ಓದಿನ ಕಣೆ, ನನಗೂ ಗೊತ್ತೈತೆ ಏನು ಎತ್ತ ಅಂತ. ಹಾಂ, ನಮ್ಮಪ್ಪ ಅವಾಗೇನೋ ಬಡ್ತಾನ ಅಂತೇಳಿ ಮತ್ತೆ ಮುಂದಕ್ಕೆ ಓದಿಸ್ಲಿಲ್ಲ ಅಷ್ಟೇನೆ. ನನಗೂ ಎಲ್ಲ ಗೊತ್ತೈತೆ. ಇವಳು ಒಬ್ಬಳೇ ಏನು ಮಕ್ಕಳು ನಡ್ದಾಳು ಬೆಳೆಸ್ತಾಳ ನನಗೆ. ನಾನು ಅಡ್ದೀನಿ ಮಕ್ಕಳನ್ನ, ನಾನು ಮಕ್ಕಳನ್ನ ಬೆಳೆಸಿದ್ದೀನಿ, ನನ್ನ ಮಕ್ಕಳನ್ನ ಓದಿಸಿನ ಕಣೆ, ನನಗೂ ಗೊತ್ತಾಕತ್ತೆ. ನೀನು ಸುಮ್ಮನೆ ಆ ಹುಡುಗರಿಗೆ ಇಲ್ಲದೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ ನೋಡು.
ಥೋ, ಹೋಗ್ಲಿ ಬಿಡಲೋಲ, ಅದೇ ದೊಡ್ಡ ಕತೆ ಮಾಡ್ತೀಯಲ್ಲ. ಇನ್ನೊಂದ್ಸರಿ ಚೆನ್ನಾಗಿ ಓದಿ ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ ಬಿಡೆ. ಓ, ನೀನಂತೂ ಏನೋ ಮಕ್ಕಳಿಗೆಲ್ಲ ಒಂದೇ ದಿನ ತುರ್ಕಕ್ಕಾಕತ್ತೇನೆ? ಅದನ್ನೇ ದೊಡ್ಡ ಕತೆ ಮಾಡ್ಕೊಂಡು ಕುತ್ಕೊಂಡಿದೀಯಲ್ಲ, ಬಿಡೆ ಹೋಗ್ಲಿ.
ನೀನು ಸರಿಯಾಗಿದೀಯ ನಿಮ್ಮ ಅವ್ವನ ಜೊತೆಗೆ ಸೇರ್ಕೊಂಡು. ಹ್ಮ್ ತಾಯಿ ಮಗಂದು ಒಂದೇ ಮಾತು. ಆ ಹುಡುಗರು ಈಗಿಂದ ತಿದ್ದಿ ಬುದ್ಧಿ ಹೇಳಿದ್ರೆ ಮುಂದಕ್ಕೆ ಕ- ಕಲಿತಾವೆ. ಆ ಬರೀ ಏಳು ಆರು ಎಲ್ಲ ಮಕ್ಕಳು ಕಲಿಯಲ್ಲೇ. ಇವ್ರು ಏನ್ ಸ್ಪೆಷಲ್ ಏನು? ಆ ಎಲ್ಲ ಮಕ್ಕಳು ಓದ್ದಂಗೆ ಇವರು ಓದ್ತಾರಪ್ಪ. ಆ ಅದ್ರಾಗ ಯಾತದು ಕಲ್ತಲ್ಲ ಪಲ್ತಲ್ಲ ಅಂದ್ರೆ ಬರ್ತಾರೆ ಮನೆ, ಬರೀ ಮೊಬೈಲ್ ನೋಡೋದು, ಟಿವಿ ನೋಡೋದು, ಇಂಥವೇ ಮಾಡ್ಕೊಂತ ಹೋದ್ರೆ ಅವ್ರ ಜೀವನದಾಗ ಏನು ಉದ್ಧಾರ ಆಗ್ತಾರೆ? ನಿಮ್ಮಿಬ್ರು ಮಾತು ಕೇಳ್ಬಿಟ್ರೆ ಅವ್ರಿನ್ನೂ ಹಾಳಾಗೋಗ್ತಾರೆ.
ಅವನಿಗೆ ಈಗಿನ್ನ ಸಣ್ಣವ್ ಕಣೆ, ಹೋಗ್ತಾ ಹೋಗ್ತಾ ಅವ್ರಿಗೂ ಗೊತ್ತಾಕತ್ತಾಗ ದೊಡ್ಡವರಾದಂಗಲ್ಲ. ಅವರು ಅರ್ಥ ಮಾಡ್ಕೊಂಡು ಓದ್ತಾರೆ, ಚೆನ್ನಾಗೆಲ್ಲ ಮಾರ್ಕ್ಸ್ ತೆಗಿತಾರೆ. ಆ ಹಂಗಂತೇನು ಅವ್ರ ಪ್ರಾಣ ತೆಗೆದು ಕುತ್ಕೊಳಕಾಕತ್ತೇನೆ ನಾವು? ಅದನ್ನೇ ಒಳ್ಳೆ ಮಾತಿಲಿ ಹಿಂಗಲ್ಲಪ್ಪ ಹಿಂಗಿರ್ಬೇಕು ಅಂತ ಹೇಳಿರಾಕತ್ತೆ, ತಿಳಿಸಿ ಹೇಳ್ಬೇಕು ನಾವು ತಂದೆ ತಾಯಿಗಳು.
ಅದೆಲ್ಲ ನನಗೆ ಗೊತ್ತಿಲ್ಲ, ಹೇಳಿದ್ದಾಗತ್ತೆ ಕೇಳಿದ್ದಾಗತ್ತೆ. ಇವತ್ತು ಹಾಸ್ಟ್ಲಿಗೆ ಬಿಟ್ಟು ಬರ್ಬೇಕು ಅಷ್ಟೇನೆ. ಹೋಗಿ ಇಬ್ರು ಹೋಗಿ ಬಿಟ್ಟು ಬರಂಬ. ಇಲ್ಲ ನೀನು ಬರ್ಲಿಲ್ಲ ಅಂದ್ರೆ ನಾನು ಒಬ್ಳೆ ಕರ್ಕೊಂಡು ಬಿಟ್ಟು ಬರ್ತೀನಿ ಅವ್ರನ್ನ.
ಅಜ್ಜಿ, ನಾವು ಹೋಗಲ್ಲ ಕಣಜ್ಜಿ ಹಾಸ್ಟ್ಲಿಗೆ. ಅಮ್ಮ ಹಾಸ್ಟ್ಲಿಗೆ ಹಾಕ್ತಾಳಂತೆ. ನಮ್ಮ ಕೈಲಿ ಇರೋಕ್ಕಾಗಲ್ಲ ಕಣಜ್ಜಿ, ಅಲ್ಲಿ ಊಟ ಚೆನ್ನಾಗಿರಲ್ಲಂತೆ. ಅದ್ರಾಗೂ ನಾವಿಬ್ಬರು ಹೆಂಗಜ್ಜಿ ಇರೋಕ್ಕಾಗುತ್ತೆ? ಅಲ್ಲೆಲ್ಲ ಹೆಂಗೆ ನೋಡ್ಕೊಂತಾರೋ ಏನೋ, ನಾವು ಇರಲ್ಲ ಕಣಜ್ಜಿ. ನೀನಾದರೂ ಹೇಳಜ್ಜಿ ಅಮ್ಮಗೆ.
ಸುಮ್ಕಿರ್ನಿ, ಒಳಬೇಡ್ರಿ, ಅವಳಿಗೆ ಹೇಳ್ತೀನಿ. ನಿಮ್ಮನೆ ಹಂಗೆ ಹಾಸ್ಟ್ಲಿಗೆ ಕಳಿಸ್ತಾಳೆ ಅವಳು. ಅವಳನ್ನೇ ಬೇಕಿರಿ ಮನೆಯಿಂದ ಹೊರಗೆ ಹಾಕ್ತೀನಿ, ಇಲ್ಲ ಅವಳೇ ಹೋಗಿ ಹಾಸ್ಟ್ಲಾಗಿರಲಿ. ನೀವು ಮಾತ್ರ ನನ್ನ ಹತ್ರನೇ ಇರ್ರಪ್ಪ, ಅವಳು ಸುಮ್ಮನಿರಿ. ನಾನು ಅವಳಿಗೆಲ್ಲ ಬೆಂಡೆತ್ತತ್ನಿ. ಅಲ್ಲ ಕಣೆ, ಅಂತ ಕಂದಮ್ಗಳ್ನ ಸಣ್ಣವನ ಹೆಂಗೆ ನೀನು ಹಾಸ್ಟ್ಲಿಗೆ ಹಾಕಕ್ಕೆ ಮನ್ಸು ಬರ್ತತೆ? ಅಳದಾಳೆ. ನನ್ನ ಮೊಮ್ಮಕ್ಕಳು ನನ್ನ ಹತ್ರ ಇರಲಿ ಕಣೆ. ಹೋಗೆ ನೀನೇ ದಾವಳು, ಎಲ್ಲಿಗೆ ಹೋಗ್ತೀಯ? ಹಾಸ್ಟ್ಲಿಗೆ ಹೋಗ್ತೀಯೋ ಇಲ್ಲ ಯಾವ್ದಾನ ಕೊಂಪಿಗೆ ಹೋಗ್ತೀಯ? ನೀನೇ ಹೋಗಂಗಿದ್ರ ಹೋಗೆ. ಆ ಪಾಪ ಅವು ಸ್ನಾನ ಮಾಡಕ್ಕೆ ಬರಲ್ಲ, ಆ ಉಣ್ಣಕ್ಕೆ ನೆಟ್ಟಗೆ ಯಾರು ಮಾಡ್ಕೊಡ್ತಾರೆ ಅಲ್ಲಿ ಟೈಮ್ ಟೈಮಿಗೆ ಸರಿಯಾಗಿ? ಹಾಂ, ನನ್ನ ಮೊಮ್ಮಕ್ಕಳನ್ನ ಹಾಸ್ಟ್ಲಿಗೆ ಹಾಕ್ತಾಳಂತೆ. ಬಟ್ಟೆ ಹೆಂಗೆ ಹಾಕೊಂಬೇಕು ಅವು? ಹಾಸ್ಟ್ಲಾಗ ಇರೋದಾದ್ರೂ ಹೆಂಗಿರ್ತವೆ ಅವು? ಕತ್ಲು ಸರ್ವತ್ತು ತಂದಂಗೆಲ್ಲ ಹುಚ್ಚೆ ಗಿಚ್ಚೆ ಒಯ್ಯಕ್ಕೆ ಬಂದವು. ಆ ಕತ್ಲಾಗ ಎದ್ರಿಕೊಂಡು ಅವು ಹೆಂಗೆ ಹೋಗ್ತವೆ? ಹೋಗಿ ನೀನೇ ಮನೆ ಬಿಟ್ಟು ಅಂತಾಳು. ನನ್ನ ಮೊಮ್ಮಕ್ಕಳು ಮಾತ್ರ ನಾನು ಎಲ್ಲಿಗೂ ಕಳ್ಸಲ್ಲ ಕಣೆ.
ಯಪ್ಪ ಯಪ್ಪಲೇ, ನಾನಂತೂ ಹೋಗಲ್ಲ ಕಣೋ ಯಪ್ಪ, ಈ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ ಕಣೆ ಯಪ್ಪ. ನೀನಾನ ಹೇಳೋ ಯಪ್ಪ, ಅಮ್ಮ ಹಾಸ್ಟ್ಲಿಗೆ ಹಾಕ್ತಾಳೆ ಕಣೋ, ನಾನು ಮಾತ್ರ ಹೋಗಲ್ಲ ಕಣೋ, ನಾನು ಕಳಿಸ್ಬೇಡ ಕಣೋ ಯಪ್ಪ.
ಅಲ್ಲ, ನಿಮ್ಗೆಲ್ಲ ಏನು ಬಂದತ್ತಂತ ಇವ್ರನ್ನೇನು ಯುದ್ಧಕ್ಕೆ ಕಳಿಸ್ತಿದ್ದೀನಿ? ಹೋಗಲ್ಲಿ ಗಡಿಯಾಗೆ ಚೊಳೆಗೆ ಆ ಇಮುದಾಗೆ ಬಿದ್ದು ಒದ್ದಾಡ್ರಂತೆ ನನ್ನ ದೇಶ ಕಾಯಕ್ಕೆ ಕಳಿಸ್ತಿದ್ದೀನಿ. ಹಂಗ್ ಮಾಡ್ತಿದ್ದೀರಲ್ಲ, ಅವ್ರನ್ನ ಕಳ್ಸೋದು ಹಾಸ್ಟ್ಲಿಗೆ. ಅರ್ಥ ಮಾಡ್ಕೊಳ್ರಿ, ನಮ್ಮ ಹತ್ರ ಬೆಳೆದ್ರೆ ಅವು ಚೆನ್ನಾಗಿರಲ್ಲ. ಆ ನಮ್ಮ ಹತ್ರ ಮುದ್ದು ಜಾಸ್ತಿ ಆಕತ್ತಲ್ಲ, ಹಂಗಾಗಿ ಹುಡುಗರೆಲ್ಲ ಕೆಟ್ಟ ಕೆರ ಹಿಡಿಯೋದು. ಅಲ್ಲಿದ್ರೆ ಒಂದು ಶಿಸ್ತಿನಾಗೆ ನೀಟಾಗಿ ಜೀವನ ಮಾಡ್ತವೆ. ಸುಮ್ ಕುತ್ಕೊಳ್ರಿ, ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂತ ಕಲಿತಾರೆ. ಇಲ್ಲಾದ್ರೆ ನಾನು ಮನೆ ಕೆಲಸದಳ ನಂಗೆ ಆ ಅವ್ರ ಶೂ ಪಾಲಿಶ್ ಮಾಡ್ಬೇಕು, ಆ ಅವ್ರಿಗೆ ಬ್ಯಾಗ್ ಎಲ್ಲ ತೊಳ್ಕೊಡ್ಬೇಕು, ಲಂಚ್ ಬಾಕ್ಸಿಗೆಲ್ಲ ಕಟ್ಟಿಡ್ಬೇಕು. ಎದ್ದೇಳೋದ್ ನೋಡಿದ್ರೆ ಒತ್ತಾಗಿ ಎದ್ದೇಳ್ತಾರೆ. ಅಲ್ಲಿ ಆಟೋ ಬಂದು ನಿಂತಿದ್ರು ಎದ್ದೇಳಲ್ಲ, ಹಂಗ ಅವರು ಗೆಟ್ ಮಕ್ಕಂತವೆ. ಇವೆಲ್ಲ ನಿಮ್ಗೇನ್ ಕಣ್ಣಿಗೆ ಕಾಣಲ್ಲೆ?
ಸೊ ಹೋಗ್ಲಿ ಬಿಡಿ, ಆ ಹುಡುಗರು ಅಳೋದು ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ಅವಿನ್ನ ಸಣ್ಣನು, ಏನು ಅರ್ಥ ಮಾಡ್ಕೊಂತಾನೆ ನೋಡ. ಹುಡುಗ ಪಾಪ ಹೆಂಗೆ ಅಳ್ತಾನೆ. ಅವ ನನ್ನ ಕೈಲಿ ಆಗಲ್ಲಮ್ಮ, ನಿನಗೂ ಹೇಳೋಕ್ಕಾಗಲ್ಲ, ಅವ್ರನ್ನೂ ಸುಧಾರ್ಸೋಕ್ಕಾಗಲ್ಲ. ನಾನೇ ಇರಲ್ಲ ಹೋಗತ್ಲಾಗೆಲ್ಲ ಹೋಗ್ಬಿಡ್ತೀನಿ.
ಅದೆಂಗೆ ಕಳಿಸ್ತಿ ಕಳಿಸಿ ನೋಡೋಣ, ನಾನು ನೀನು ನೋಡೇ ಬಿಡ್ತೀನಿ. ಓಹೋ, ಇವಳು ಸೊಸೆ ಆದವಳು ಸೊಸೆ ಹಂಗಿರ್ಬೇಕು. ಅತ್ತೆ ಹತ್ರ ಗಾಂಚಲಿ ಮಾಡಿ ಆ ಇಲ್ಲದೆಲ್ಲ ಪೊಯ್ಪಟ್ಟಿ ನಿಂತ್ಕೊಂತೀಯೇನೆ ನೀನು? ನನ್ನ ಮೊಮ್ಮಕ್ಕಳು ಕಣೆ ಅವು, ಹೆಂಗೆ ನೀನು ಹಾಸ್ಟ್ಲಿಗೆ ಹಾಕ್ತೀಯಾ? ಆ ಅಲ್ಲೇ ನನಗೆ ಬಿಸಿನೀರು ಅದು ಇದು ನನಗೆ ನೋವು ಕೊಡ್ತಾರೇನೆ? ನನ್ನ ಮೊಮ್ಮಕ್ಕಳು ಅಲ್ವಾ ಕಷ್ಟಪಡ್ಬೇಕೆ? ನೀನಿಲ್ಲಿ ರಾಣಿ ಹಂಗೆ ಮೆರ್ಕೊಂಡಿರ್ತೀಯ, ನೀನು ಮಾಡೋ ಬದುಕೇನೈತೆ? ಮಾಡಿ ಮನೆಗೆ ಕೆಲಸನ. ಅದು ಬಿಟ್ಟು ಅದು ಇದು ಆಳ ಮೂಳ ಅಂತ ಹೇಳ್ತಾಳೆ ನನ್ನ ಹತ್ರನೇ.
ಅದೇ ನನ್ನ ತಲೆ ಕೆಡಿಸ್ಕೊಳ, ನಾನು ತಲೆ ಕೆಟ್ಟ ಮನುಷ್ಯಳಾಗಿರಲ್ಲ ನೋಡು. ನೀನೇನ ಮಾಡ್ಕೆ, ನಾನು ಹಾಸ್ಟ್ಲಿಗೂ ಇವತ್ತು ಕರ್ಕೊಂಡೋಗ್ಬಿಟ್ಟು ಬರೋಳೆ ಸಹಿ. ಅದೇನ್ ಮಾಡ್ಕೊಂತಿ ಮಾಡ್ಕೆ ಹೋಗು.
ಅಮ್ಮ, ಇಲ್ಲೆಲ್ಲ ನೋಡಿದ್ರೆ ಯಾಕೋ ಭಯ ಆಗ್ತೈತಮ್ಮ. ಬಾರಮ್ಮ ಮನೆಗೆ ಹೋಗೋಣ. ಬೇಡ ಬಾರಮ್ಮ, ನಾವು ಇಲ್ಲಿರಲ್ಲ ಕಣಮ್ಮ, ಪ್ಲೀಸ್ ಅಮ್ಮ, ಇದೊಂದು ಸರಿ ಅಮ್ಮ, ನಾವು ಚೆನ್ನಾಗಿ ಓದ್ತೀವಿ ಕಣಮ್ಮ, ಹಠ ಮಾಡಲ್ಲ, ಏನೂ ಕೇಳಲ್ಲಮ್ಮ, ಅಮ್ಮ ಪ್ಲೀಸ್ ಅಮ್ಮ.
ಬಾಯಿ ಮುಚ್ಕೊಂಡಿದ್ರೆ ಸರಿ. ಈಗ ಇಲ್ಲದ್ದೆಲ್ಲ ಏನಾನ ಮಾತಾಡಿದ್ರೆ ನೋಡು, ನಾಲಿಗೆ ಕತ್ತರಿಸ್ಬಿಡ್ತೀನಿ. ಓ, ನಿಮ್ದು ಹಿಂಗ್ ಇಟ್ಕೊಂಡು ಇಟ್ಕೊಂಡೆ ನೀವು ತಲೆ ಮೇಲೆ ಕುಂತಿರೋದು ಇವತ್ತು. ಬಾಯಿ ಮುಚ್ಕೊಂಡು ಎಲ್ಲ ಹುಡುಗರಿರಲ್ಲ ಹಂಗೆ ಬಿದ್ದಿರ್ಬೇಕು. ಮೇಡಮ್, ಮೇಡಮ್, ಯಾರಿದ್ದೀರಾ ಇಲ್ಲಿ? ಮೇಡಮ್?
ಹಾಂ, ಯಾರು ಬಂದೆ?
ಹೇಳಿ, ಏನಾಗಬೇಕಾಗಿತ್ತು ನಿಮಗೆ?
ಮೇಡಮ್, ನಾವು ಲಿಲ್ಲಿ ಮೇಡಮ್ ನೋಡಕ್ ಬಂದಿದ್ವಿ. ಅವ್ರ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ನಾವು.
ಹಾಂ, ಹೇಳಿ, ನಾನೇ ಲಿಲ್ಲಿ. ಏನಾಗಬೇಕಾಗಿತ್ತು ನಿಮಗೆ?
ಹೌದಾ ಮೇಡಮ, ನೀವೇನಾ ಲಿಲ್ಲಿ? ಅದೇ ಮೇಡಮ, ಫೋನ್ ಮಾಡಿದ್ದೆಲ್ಲ ನಾನು. ಆ, ಲೋಲಕ್ಷಿ ಅಂತ ನನ್ನ ಹೆಸರು. ಮೇಡಮ, ನನ್ನ ಮಕ್ಕಳನ್ನ ಇಲ್ಲಿ ಅಡ್ಮಿಟ್ ಮಾಡಿ ಆ, ಬಿಟ್ಟೋಗೋಣಂತ ಬಂದೀನಿ ಮೇಡಮ.